ಗ್ರಾಮೀಣ ಪ್ರದೇಶದಲ್ಲಿ ಬಡಜನರು ಆರೋಗ್ಯದ ಕಡೆ ಗಮನ ಹರಿಸಬೇಕು ಎಂದು ಸಂಘ ಮಿತ್ರ ಗ್ರಾಮೀಣ ಸಂಸ್ಥೆ ದಾವಣಗೆರೆ ಪ್ರಾದೇಶಿಕ ವ್ಯವಸ್ಥಾಪಕ ಎಚ್ ಎಂ ನಾಗರಾಜ್ ಸಲಹೆ ನೀಡಿದರು. ಗುರುವಾರ ಗೌಡಗೆರೆ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯ ಭೀಮಗೊಂಡನಹಳ್ಳಿ ಗ್ರಾಮದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ, ಜಿಲ್ಲಾ ಆಯುಷ್ ಇಲಾಖೆ ಚಿತ್ರದುರ್ಗ, ಕರ್ನಾಟಕ ರಾಜ್ಯ ಆಯುಷ್ ವೈದ್ಯಾಧಿಕಾರಿಗಳ ಸಂಘ ಚಿತ್ರದುರ್ಗ ಘಟಕ, ಬಾಪೂಜಿ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಚಳ್ಳಕೆರೆ, ಸಂಘ ಮಿತ್ರ ಗ್ರಾಮೀಣ ಹಣಕಾಸು ಸೇವಾ ಸಂಸ್ಥೆ ಚಳ್ಳಕೆರೆ, ಸಮುದಾಯ ನಿರ್ವಹಿತ ಸಂಪನ್ಮೂಲ ಕೇಂದ್ರ ನಾಯಕನಹಟ್ಟಿ ಇವರ ಸಹಯೋಗದೊಂದಿಗೆ ಉಚಿತ ಆಯುರ್ವೇದಿಕ್ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹೊಲ ಮನೆಗಳಲ್ಲಿ ದೈಹಿಕ ಶ್ರಮ ಹಾಕಿ ಕೆಲಸ ಮಾಡುವ ರೈತರು ಹಾಗೂ ಹಳ್ಳಿಗಾಡಿನ ಜನರಲ್ಲಿ ಅನಾರೋಗ್ಯ ಬಾಧಿಸುತ್ತದೆ. ಆಧುನಿಕ ಜೀವನ ಶೈಲಿ ಹಾಗೂ ಒತ್ತಡ ಬದುಕಿನಿಂದ ಹೀಗಾಗುತ್ತದೆ. ಆರೋಗ್ಯದ ಬಗ್ಗೆ ಎಲ್ಲರಲ್ಲೂ ಅರಿವು ಮೂಡಿಸಿದಾಗ ಆರೋಗ್ಯವಂತ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದರು. ಅಬ್ಬೇನಹಳ್ಳಿ ಆಯುರ್ವೇದಿಕ್ ವೈದ್ಯಾಧಿಕಾರಿ ಬೊಮ್ಮಣ್ಣ ಎಸ್ ಬಾಬು ಮಾತನಾಡಿದರು. ಪ್ರತಿಯೊಬ್ಬರೂ ಜೀವನದಲ್ಲಿ ಆರೋಗ್ಯ ಮುಖ್ಯ, ಆರೋಗ್ಯವೇ ಮುಖ್ಯ. ಆಯುರ್ವೇದಿಕ್ ವೈದ್ಯರಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಚಿಕಿತ್ಸೆ ನೀಡುವುದು ನಮ್ಮ ಸೌಭಾಗ್ಯ. ಗ್ರಾಮೀಣ ಪ್ರದೇಶದ ಬಡ ಜನರು ಇಂತಹ ಶಿಬಿರವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು. ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಎಸ್ ತಿಪ್ಪೇಸ್ವಾಮಿ, ಗೌಡಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮಂಜುಳಾ ರಂಗಸ್ವಾಮಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹನುಮಣ್ಣ, ಬಿಜಿ ಓಬಳೇಶ್, ಊರಿನ ಮುಖಂಡರು ಮುಖಂಡರಾದ ಬಸವರಾಜ್, ಬಾಪೂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್, ಡಾಕ್ಟರ್ ಗುರುಬು ಗುರು ಭಗವತಿ, ಡಾಕ್ಟರ್ ಕಲ್ಯಾಣಿ, ಸಂಘಮಿತ್ರ ಮುಖ್ಯ ವ್ಯವಸ್ಥಾಪಕ ರಮೇಶ್, ವಲಯ ವ್ಯವಸ್ಥಾಪಕ ಕೆ ಎಂ ಸುನಿಲ್ ಕುಮಾರ್, ಮೈರಾಡ ಶ್ರೀಲಕ್ಷ್ಮೀ ವಿಜಯಮ್ಮ, ಮಹಾಂತೇಶ್, ಭೋಜರಾಜ್ ಸೇರಿದಂತೆ ರೋಗಿಗಳು, ಗ್ರಾಮಸ್ಥರು ಇತರರು ಇದ್ದರು.
ಅಭಿವೃದ್ಧಿ ಸಂಬಂಧಪಟ್ಟಂಗೆ ಅವರಿಗೆ ಆ, ಪದ್ಮಶ್ರೀ ಅವಾರ್ಡ್ ಕೂಡ ಬಂದಿದೆ. ಸೊ ಅವ್ರ ತುಡಿತ ಏನಂದರೆ, ನಾವು ಬರೀ ಸಾಲ ಅಥವಾ ಸೌಲಭ್ಯ ಕೊಡೋದೇ ಮುಖ್ಯ ಅಲ್ಲ. ಯಾರು ಸಾಲ ಸೌಲಭ್ಯ ಪಡೆದರೆ ಸ್ವಸಹಾಯ ಸಂಘದ ಸದಸ್ಯರು, ಆ ಸದಸ್ಯರುಗಳಿಗೆ ನಾವು ಮುಖ್ಯವಾಗಿ ಪ್ರಮುಖವಾಗಿ ಆರೋಗ್ಯ, ಅವರಿಗೆ ಆರೋಗ್ಯವನ್ನು ಚೆನ್ನಾಗಿದ್ದರೆ ಯಾವ ಸೌಲಭ್ಯ ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನು ಪಡ್ಕೋಬೋದು. ಸೊ ಅದಕ್ಕೋಸ್ಕರ ಅವರ ಆರೋಗ್ಯ ಮುಖ್ಯ ಅಂತೇಳಿ ಎಸ್ಪೆಷಲಿ ಸ್ವಸಹಾಯ ಸಂಘದ ಸದಸ್ಯರು ಅಂದರೆ ಅವರು ಭಾಳ ಇದು ಮಾಡ್ತಾರೆ. ಆ ಸ್ವಸಹಾಯ ಸಂಘದ ಸದಸ್ಯರಿಗೆ ನಾವು ಈ ಒಂದು ಹೆಲ್ತ್ ಚೆಕಪ್ನ ಮಾಡಬೇಕು ಅಂತೇಳಿ ಆವಾಗ ಆವಾಗವಾಗ ನಮಗೆ ತಿಳಿಸ್ತಾ ಇರೋ ಆ ದೃಷ್ಟಿನಲ್ಲಿ ಅವರ ಒಂದು ಆಶೋತ್ತರ ಈಡೇರಿಸ್ಬೇಕು ಅಂತೇಳಿ ಎಲ್ಲ ಕೆಲವೊಂದು ಗ್ರಾಮಗಳಲ್ಲಿ ನಾವು ಈ ಥರ ಎಲ್ಲಿ ರಿಮೋಟ್ ಆಗಿರೋಂಥ ಹಳ್ಳಿಗಳನ್ನ ನಾವು ಆಯ್ಕೆ ಮಾಡಿ ಅಲ್ಲಿ ಕ್ಯಾಂಪನ್ನು ಮಾಡೋದ್ರ ಮುಖಾಂತರವಾಗಿ ಆರೋಗ್ಯ ಭಾಳ ಮುಖ್ಯ ನಮಗೆ. ನಾವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಆರೋಗ್ಯ ಚೆನ್ನಾಗಿದ್ದರೆ ನಾವು ಬದುಕಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಆರೋಗ್ಯ ಸಮಸ್ಯೆಗಳು ಏನಿದ್ದಾವೆ ಆ ಸಮಸ್ಯೆಗಳನ್ನೆಲ್ಲ ಚೆಕ್ ಮಾಡಿಸೋ ಮುಖಾಂತರವಾಗಿ ಈ ಗ್ರಾಮದಲ್ಲಿ ಇರೋಂಥ ಒಂದಷ್ಟು ನಮ್ಮ ಕೈಲಿ ಏನು ಆ, ಸೇವೆ ಆಗುತ್ತೆ ಅದನ್ನು ಈ ನೆಟ್ವರ್ಕ್ ಮುಖಾಂತರವಾಗಿ ಆ, ಮತ್ತೆ ನಮ್ಮ ಸುನಿಲ್ ಹೇಳಿದ್ರು ಸಾರು ಏನು ಅಬ್ಬೆರಳ್ಳಿ ಆ, ಏನೋ ವೈದ್ಯರು. ಸೊ ಅವರು ಕೂಡ ಆ, ಈ ಒಂದು ಇದರಲ್ಲಿ ವಾಲಂಟಿಯರಾಗಿ ನಾವು ನಿಮ್ಮ ಜೊತೆ ಸೇರಿ ನಾವು ಈ ಕೆಲಸ ಮಾಡೋಣ ಅಂತೇಳಿ ಒಂದು ಶಿಬಿರವನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಂಡು ತಾವುಗಳೆಲ್ಲ ಆರೋಗ್ಯ ಸಮಸ್ಯೆ ಇರಲಿ ಚೆಕ್ ಮಾಡಿಸ್ಕೊಂಡು ಮುಂದಿನ ಇದು ಅಂದರೆ ನಮ್ಗೆ ಇವಾಗಲೇ ಗೊತ್ತಾದ ಸಮಸ್ಯೆಗಳು ಗೊತ್ತಾದಾಗ ಮುಂದೆ ದೊಡ್ಡದಾಗದ ಥರ ನೋಡ್ಕೋಬೋದು. ಈ ಒಂದು ಅವಕಾಶವನ್ನೆಲ್ಲ ಉಪಯೋಗಿಸ್ಕೊಂಡು ಸರಿಯಾದ ರೀತಿ ಮುಂದೆ ಫಾಲೋಅಪ್ ವಿಸಿಟ್.
ಅಂತಂದರೆ ಈ ಬಾಪೂಜಿ ಕಾಲೇಜವರು ಮತ್ತು ಮೈರಾಡ್ ಸಂಸ್ಥೆಯವರು ಮತ್ತು ನಮ್ಮ ಆಯುಷ್ ಇಲಾಖೆಯವರು ಕೈ ಜೋಡಿಸ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಆರೋಗ್ಯ ಭಾಳ ತುಂಬ ಇಂಪಾರ್ಟೆಂಟು. ಆರೋಗ್ಯ ಇಲ್ಲ ಅಂತಂದರೆ ಜೀವನದಲ್ಲಿ ಆರೋಗ್ಯ ಬಹುಮುಖ್ಯ ಅಲ್ವಾ? ಆಸ್ತಿ ನಿಮಗೆ ಆರೋ ಜೀವನ ಮಾಡೋಕೆ ಏನು ಬೇಕು? ಆಸ್ತಿ ಬೇಕಾ? ಹಾಂ, ಆರೋಗ್ಯ ಬೇಕು, ಹೌದು ಅಲ್ವಾ? ಇಂಪಾರ್ಟೆಂಟ್ ಆರೋಗ್ಯ. ನಮ್ಮ ಗುರಿ ಏನಂತಂದ್ರೆ, ನಮ್ಮ ವೈದ್ಯರು ನಾವಿನ್ನೇನು ಬಂದಿದ್ದೀವಲ್ಲ, ಇದು ನಮ್ಮ ನಿಮಗೆ ಸರ್ವಿಸ್ ಕೊಡ್ತಿರೋದು ನಮ್ಮ ಭಾಗ್ಯ ಮತ್ತು ನಿಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೋಡಿ, ಇಷ್ಟು ಜನ ವೈದ್ಯರುಗಳು ನಿಮ್ಮ ಊರಿಗೆ ಬಂದಿದ್ದೀವಿ ನಾವು ಅಲ್ವಾ? ನಾಳೆ ನಾನೇ ನಿಮಗೆ ಸಿಗ್ಬೇಕಂದ್ರೆ ಐನೂರು ರೂಪಾಯಿ ಫೀಸ್ ಕೊಡ್ಬೇಕು ನೀವು ನನಗೆ, ಅರ್ಥ ಆಯ್ತಾ? ಕನ್ಸಲ್ಟೇಷನ್. ಇವತ್ತು ಇಷ್ಟು ಜನ ಡಾಕ್ಟರ್ಸ್ಗಳು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ಇವತ್ತು ಅಲ್ವಾ? ನೀವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ತಮ್ಮೆಲ್ಲರಿಗೂ ಈಗ ಆಯುರ್ವೇದ ಚಿಕಿತ್ಸೆಯನ್ನು ಎಲ್ಲರಿಗೂ ತಪಾಸಣೆಯನ್ನು ಮಾಡಿಬಿಟ್ಟು ಎಲ್ಲರಿಗೂ ಆಯುರ್ವೇದ ಚಿಕಿತ್ಸೆಯನ್ನು ಕೊಡ್ತಾ ಕೊಡ್ತೀವಿ.